Hi all, welcome back. ನಾನಿವತ್ತು ಆರೋಗ್ಯಕರ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ನಾರ್ಮಲಾಗಿ ಪ್ಲೇನ್ ಇಡ್ಲಿ ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ ಹೊರತು ಬೇರೆ ಏನೂ ಯೂಸ್ ಇಲ್ಲ. ಹಾಗೆ ನಾನು ಇದು ನಾನು ತೋರಿಸೋ ಇಡ್ಲಿ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಸಹ ತಿಂತಾರೆ. ಹಾಗೆ ವೆಯ್ಟ್ ಲಾಸ್ ಮಾಡೋರು ಈ ಇಡ್ಲಿನ ನೀವು ಎರಡರಿಂದ ಮೂರು ತಗೊಳ್ಬೋದು. ಸೊ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಅಕ್ಕಿಯಿಂದ ರುಬ್ಬಿರೋ ಇಡ್ಲಿ ಬ್ಯಾಟರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೀಟ್ರೋಟ್ ತುರಿ, ಹಾಗೆ ಕ್ಯಾರೆಟ್ ತುರಿ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ನೋಡಿ, ಟೇ ಕಲರ್ ನೋಡಿ ಹಂಗೆ ಚೇಂಜ್ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಕಲರು. ಅದೆಲ್ಲ ಹೊಂದ್ಕೊಬೇಕು ಹಿಟ್ಟಿಗೆ ಮತ್ತು ತರಕಾರಿಗಳು ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದು ಮಿಕ್ಸ್ ಮಾಡಿದ್ಮೇಲೆ ನಾನು ಇದಕ್ಕೆ ಒಂದರಿಂದ ಎರಡು ಸ್ಪೂನು ಓಟ್ಸ್ ಪೌಡರ್ ತೊಗೊಳ್ತಾ ಇದ್ದೀನಿ. ಹಾಗೆ ನೀವು ಬೇಕಿದ್ದರೆ ಜೀರಿಗೆ ಕೂಡ ಆ್ಯಡ್ ಮಾಡ್ಬೋದು. ಇದು ಓಟ್ಸ್ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇಡ್ಲಿ ಬ್ಯಾಟರ್ ನೋಡಿ ರೆಡಿ ಆಗ್ತಾಯಿದೆ. ನೀವೀಗ ಇದನ್ನು ಸ್ಟೀಮ್ ಮಾಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಪ್ಲೇಟ್ಗೆ ಹಾಕಿ ಸ್ಟೀಮ್ ಮಾಡಿದ್ರೆ ಇಡ್ಲಿ ರೆಡಿ ಆಗುತ್ತೆ. ನೋಡಿ, ಬ್ಯಾಟರ್ ರೆಡಿ ಇದೆ. ಇವಾಗ ಇದನ್ನು ನಾನು ಸ್ಟೀಮ್ ಮಾಡ್ತಾಯಿದ್ದೀನಿ ಪ್ಲೇಟ್ಗೆ ಹಾಕಿ. ಹತ್ತರಿಂದ ಹದಿನೈದು ಮಾಡಿದ್ರೆ ನೋಡಿ ಇವಾಗ ರೆಡಿ ಆಯಿತು ಇದು. ನೋಡಿ, ನಾನು ಮುರಿದು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂದರೆ ಇಡ್ಲಿ ನೋಡಿ, ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಸೊ ಟ್ರೈ ಮಾಡಿ ನೀವು, ಕಲರ್ಫುಲ್ಲಾಗಿದೆ, ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಆಗುತ್ತೆ. ಸೊ ಇವತ್ತೇ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಎಲ್ಲರೂ ಹೆಲ್ದಿಯಾಗಿರಿ. ಹಾಗೆ ಇದನ್ನು ನೀವು ಚಿಕ್ಕ ಚಿಕ್ಕ ಸೆಟ್ ದೋಸೆಗಳ ಥರನೂ ಮಾಡ್ಕೊಬೋದು, ಮಕ್ಕಳು ಇಷ್ಟಪಡ್ತಾರೆ. Thank you.